ಬಟ್ಟೆ ಬಿಚ್ಚಾಕಿರವ?
ಹ್ಮ್.
ಎಷ್ಟು ನೋಡಿದೆ ಇಲ್ಲಿವರೆಗೂ?
ಏಳು ಆರು.
ಆರು.
ಹ್ಮ್.
ಯಾರ ಬಾಬು ಎಲ್ಲ? ಹಾಂ,
ಆ
ಯಾರ ಬಾಬು ಫೋಟೋಗಳು?
ಯಾರೋ
ಯಾರು ಕಳ್ಸೋದು ಅವೆಲ್ಲ ನಿಂಗೆ?
ಯಾರೋ.
ಥು, ಪೋಲಿನಪ್ಪ ನೀನು. ಆ ಥರ ಎಲ್ಲ ಫಿಲಮ್ ನೋಡಬಾರ್ದು. ಏನು?
ನೀವ್ಯಾರು?
ಹಾಂ,
ನೀವ್ಯಾರು?
ಹೋಗು. ಥೂ, ನೀನು ಪೋಲಿ ಅಂದರೆ ಪೋಲಿ ನೀನು. ಸುಮ್ಮನೆ ನೋಡೋಕೆ ಬೆಳಗ್ಗೆ ಹೊತ್ತು ಮಾತ್ರ ಏನು ದೊಡ್ಡ ಇವ್ನಂಗೆ ಓಡಾಡ್ತೀಯ, ರಾತ್ರಿ ಹೊತ್ತು ಪೋಲಿ ಫಿಲಮ್ ಎಲ್ಲ ಹಾಕೊಂಡು ನೋಡ್ತೀಯ. ಥೂ, ಕಳ್ಳ.
ನಾವು ಸಾಕೇ ಇಲ್ಲ ಕೋಳಿನ.
ಹಾಂ,
ಕೋಳಿ ಸಾಕೇ ಇಲ್ಲ.
ಕೋಳಿ
ಹ್ಮ್.
ಯಾಕೆ?
ಏನಂದಿದ್ ನೀವು?
ಪೋಲಿ ಪೋಲಿ
ಕೋಳಿ
ಪೋಲಿ.
ಕೋಳಿ ಇಲ್ಲ, ನಮ್ಗೇನಿಲ್ಲ.
ಹಾಂ,
ನಮ್ಮ ಅಣ್ಣನ ಮಗ್ ಒಬ್ಬ ಆಯ್ತು ಅಷ್ಟೇ.
ಏನು?
ಪೋಲಿ.
ಹೌದಾ?
ಹ್ಮ್, ಪೋಲಿ ಪೋಲಿ ಅಂತ ಪೋಲಿಯೋ ಹಾಕ್ತಾರಲ್ಲ ಅಂತ ಅದು ನಮ್ಮ ಅಣ್ಣನ ಮಗ್ ಒಬ್ಬ ಆಯ್ತು.
ಅಲ್ಲ, ಸೆಕ್ಸ್ ಫಿಲಮ್ ನೋಡ್ಕೊಂಡು ಕುಂತಿದ್ದೀಯಲ್ಲ ನೀನು ಅರ್ಧ ರಾತ್ರಿಗೆ. ಅಲ್ಲಿ ಎಷ್ಟು ಟೈಮ್ ಹೇಳು? ಹನ್ನೊಂದುವರೆ.
ಹ್ಮ್
ಹಾಂ, ಏನಕ್ಕೆ ಇಷ್ಟೊತ್ತಾಗ ನೋಡೋದು ನೀನು ಯಾವಾಗಲೂ ಫೋಟೋಗಳು ಅವನ್ನ?
ಹ್ಮ್ ಹ್ಮ್ ಹೌದು, ಅಲ್ಲಿ ನಮ್ಮ ಕಟ್ಟೆ ಬೇರೆ ಐತೆ, ಅಲ್ಲಂತ ನೋಡ್ತೀನಿ.
ಹಾಂ, ಕಟ್ಟೆ ಬೇರೆ ಐತೆ.
ಹ್ಮ್.
ಎಲ್ಲಿ?
ಅಲ್ಲಿ ನಮ್ಮ ಬೊಗುನಳ್ಳಿ ಹತ್ರ.
ಅಲ್ಲಿ ಯಾಕೆ ಹೋಗ್ತೀಯ ನೋಡಕ್ಕೆ?
ಬಾತ್ರೂಮ್.
ಓಹೋ, ಬಾತ್ರೂಮ್ಗೆ ಹೋಗೋ ನಂಗೆ ಕೂತ್ಕೊಂಡು ಅಲ್ಲಿ ನೋಡ್ತೀಯಾ? ಹಾಂ,
ನೋ,
ಬೆ ಕಣ್ ಕಾಣಲ್ಲ ನಂಗೆ ಬೆಳಗ್ಗೆ ಹೊತ್ತು ಕರೆಕ್ಟಾಗಿ ಅಂತೀಯ.
ಇದು ನೆರಳಿರ್ತೈತೆ, ಆಮೇಲೆ ಕನ್ನೋಡ್ಕ.
ಹ್ಞೂ ಹ್ಞೂ.
ಹ್ಮ್, ಅಲ್ಲಿ ಫುಲ್ ನೆರಳಿರ್ತೈತೆ. ಇದು ತೋಪು, ಅದು ಹಂಗೆ ತೋಪು.
ನೋ, ಯಾರು ಬರಲ್ವಾ ಅಲ್ಲಿ?
ಹ್ಮ್
ಅಲ್ಲಿ ನೋಡ್ಕೊಂಡು ಏನು ಕೈ ಕೆಲಸ ಮಾಡ್ಕಂತೀಯ?
ಹ್ಮ್ ಏನಿಲ್ಲ.
ಹ್ಞೂ, ಅವಾಗ ಅಲ್ಲ, ಅವಾಗ ಹಂಗೆ ನೋಡ್ತೀಯಲ್ಲ, ನಿಂಗೆ ಟೆನ್ಷನ್ ಆಗಲ್ವಾ ಜಾಸ್ತಿ?
ಹ್ಮ್. ಇದು ಬಾಯಿ ಬಿಡ್ಕೊಂತೀನಿ.
ಯಾಕೆ?
ಮತ್ತೆ ಇದು ಇದಾದಾಗ
ಹಾಂ,
ಏನೋ ಒಂಥರ ಆದಾಗ ಬಾಯಿ ಬಿಡ್ಕೊಂತೀನಿ.
ಏನಂತ?
ಅಂತ.
ಹ್ಞೂ, ಏನಕ್ಕೆ ಆ ಥರ ಮಾಡ್ಕೊಳೋದು ನೀನು?
ಅಲ್ಲಿ ಅದ್ರಾಗ ಒಂದ್ ಅಂತ ಇರ್ತಾರಲ್ಲ, ನಾನು ಹಂಗ ಅಂತೀನಿ.
ಹ್ಞೂ, ಒಬ್ಬನೇ ಹೋಗ್ತೀಯ ಒಟ್ಟಂಗೆ ನೋಡೋಕ್ಕೆ?
ಹ್ಮ್
ಯಾರನ್ನೂ ಕರ್ಕೊಂಡು ಹೋಗಲ್ಲ?
ಹ್ಮ್
ಇಷ್ಟೊತ್ತಾಗ ನೋಡ್ತಿಲ್ಲ, ಮನೆಗೆ ಯಾರು ನೋಡಲ್ಲ, ಬೈಯಲ್ವಾ?
ಹ್ಮ್ ಇದು ಪೂರ್ತಿ ಇದು ತಲ್ಮಟ್ಟೆ ಮರೆ ಇಕ್ಕೊಂತೀನಿ.
ತಲ್ಮಟ್ಟೆ ಮರಿಕೊಂಡು ಬೆಸಿಗೆ ಗೊಬ್ಬರ ಹಾಕೊಂಡ್ಬಿಡ್ತೀಯ.
ಹ್ಮ್.
ಈಗ ಟೆನ್ಷನ್ ಆಗ್ಬಿಟ್ರೆ ಏನು ಮಾಡ್ತೀಯ?
ಅಬ್ಬಬ್ಬಬ್ಬಬ್ಬ ಹ್ಮ್ ಅಬ್ಬಬ್ಬಬ್ಬ ಹ್ಮ್ ಅಬ್ಬಬ್ಬಬ್ಬ ಹ್ಮ್ ಅಬ್ಬಬ್ಬಬ್ಬ ಹ್ಮ್ ಅಂತೀನಿ.
ಥೂ, ನೀನು ಮೊಬೈಲಾಗ ಅವೆಲ್ಲ ನೋಡೋದು ಬಿಟ್ಟು ರಿಯಲ್ ಆಗಿ ನೋಡು.
ಹ್ಮ್ ಹ್ಮ್ ಅದಿದು ಆ, ಆ, ತ- ಇದು ಆಂಧ್ರ ಪ್ರದೇಶ ನಾಲ್ಕು ಜನ ಡಮಾರ್.
ಏಯ್, ಮದುವೆ ಆಗೈತಲ್ಲಪ್ಪ ನಿಂಗೆ.
ಹಾ.
ಹ್ಞೂ.
ಹ್ಮ್, ಆ, ಇದು ಚಾಪೆ.
ಏನು ಚಾಪೆ?
ಆಚೆ ಕಡೆ ಒಪ್ಪಾರು.
ಯಾಕೆ?
ಮಕ್ಕಳು ಮದುವೆಗೆ ಬಂದವೆ.
ಮಕ್ಕಳು ಮದುವೆಗೆ ಬಂದರೆ ಅದಕ್ಕೂ ಏನು ಸಂಬಂಧ?
ಮನೆ ಕಟ್ಸು.
ಹ್ಞೂ.
ಆಮೇಲೆ ಇದು ಇಲ್ಲೊಂದು ಕೂಲಿ ಮಾಡಿ ತಂದಾಕು.
ಹ್ಞೂ.
ಹ್ಮ್.
ನೀನು ಕು ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ ನೀನು?
ಇಲ್ಲ.
ಯಾಕೆ?
ಮನೆ.
ಏನು ಮನೆ?
ಊಟ.
ಹಾಂ.
ನಿದ್ದೆ.
ಹಾಂ.
ಮನೆ.
ಹಾಂ.
ಊಟ.
ಹಾಂ.
ನಿದ್ದೆ.
ಅಷ್ಟೇ?
ಹಾ.
ಫೈನಾನ್ಸ್ ಬಿಟ್ಟಿದೆಯಲ್ಲ, ದುಡ್ಡಾಗ ಮನೆ ಕಟ್ಸು.
ಆ, ಈ ಸಂಘ.
ಹಾಂ.
ಚಿಕನ್ನು.
ಹಾಂ.
ಮಟನ್ನು.
ಹಾಂ.
ಚೀಟಿ.
ಹ್ಞೂ.
ಆ, ಆ, ನಾವೆಲ್ಲ ದೇವಸ್ಥಾನ.
ಹ್ಞೂ, ಮಕ್ಕಳು ಫೀಸು.
ಫೀಸು.
ಹಾಂ.
ಹ್ಮ್ ಅಷ್ಟೆ.
ಅಲ್ಲ, ಎಷ್ಟು ನಲ್ವತ್ತು ಲಕ್ಷ ಐವತ್ತು ಲಕ್ಷ ಬಿಟ್ಟಿದ್ಯೇನೋ, ಅಷ್ಟು ಅಷ್ಟೊಂದು ದುಡ್ಡು ಸಾ ಎಲ್ಲ ಖರ್ಚು ಮಾಡಿಬಿಡ್ತೀಯ?
ಹ್ಮ್.
ಹಾಂ.
ಫೈನಾನ್ಸ್ ಬಿಟ್ಟರೆ ಅದು ಹೇಳಿದ್ರೆ
ಹಾಂ.
ಸುಮ್ಕಿರ ತಾಂಡು ಕಲ್ತಾನ್ ಚಚ್ಕೊಂಡಂಗೆ.
ಯಾಕೆ?
ನನ್ಗೆ ಆಚಾರ.
ಏನು ಏನಾಯಿತು?
ಸುಮ್ಕಿತ್ತಲ್ಲ, ಆ ಅದನ್ನ ಕಲ್ಮ್ಯಾಕೆ ಚಚ್ಕೊಂಡು ಗಾಯ ಮಾಡ್ಕೊಂಡ್ರು.
ಹಾಂ. ಅರ್ಥ ಆಗಲಿಲ್ಲ ನಂಗೆ, ಕರೆಕ್ಟಾಗಿ ಅರ್ಥ ಆಗಂಗೆ ಹೇಳು.
ಅರ್ಥ ಆಗೋದೇ ಬೇಡ ಅದು ಯಾರಿಗೂ, ಅದನ್ನ ಅದನ್ನ ಮಾಡೋದು ಬೇಡ.
ನನ್ನ ಪ್ರಕಾರ ನೀನು ಹೇಳ್ತಿರೋದು ನೋಡಿದ್ರೆ ಮನೆಗಿರೋದೇನೋ ಮಾರ್ಬಿಟ್ಟು ಫೈನಾನ್ಸ್ ಮಾರಕ್ಕೆ ಹೋಗಿದ್ದೆ, ಅದ್ರಾಗ ಲಾಸ್ ಆಗಿರಂಗೆ ಐತಲ್ವಾ?
ಹ್ಮ್. ಹ್ಮ್ ನೋಡಿ, ನೀವು ಅದ್ರಾಗೆಲ್ಲ ಓಡಾಡಂಗಿದ್ರೆ ಕಣಕ್ಕ.
ಹ್ಞೂ, ಹಂಗೆ ನೀನು ಎಲ್ಲ ನನ್ನಂಗೇನೆ ಮನೆಗಿರೋ ದುಡ್ಡು ಒಡವೆನೋ ತಗೊಂಡಾಗ ಅಡ ಇಕ್ಬಿಟ್ಟು, ಇಲ್ಲ ಮನೆಗಿರೋ ದುಡ್ಡು ಫೈನಾನ್ಸ್ ಬಿಟ್ಟಿದ್ಯಾ ಏನೋ, ಎಲ್ಲರೂ ದುಡಿತಾರೆ ನಾನು ದುಡ್ದು ಬಿಡೋಣ ಅಂತ.
ಹ್ಮ್ ಹ್ಮ್. ಹ್ಮ್ ಹಾ, ಒಡವೆ ಒಡವೆ.
ಹ್ಞೂ, ಕೆ ಕೆಮ್ಮಣ್ಣಿಕ್ಕವ್ರೆ.
ಹ್ಮ್.
ಎಲ್ಲೆಲ್ಲಿಗೆ ಇಕ್ಕಿದ್ರು ಕೆಮ್ಮಣ್ಣು?
ಹ್ಮ್ ಹಿಂದಗಡಿಗೆ ಸುಣ್ಣ ಹಾಕ್ಯವ್ರೆ.
ಹ್ಞೂ.
ಹ್ಮ್ ಮುಂದಗಡಿಗೆ ಮುಗ್ಗಿ ಹತ್ತಿ ಹಾಕ್ಯವ್ರೆ.
ಹ್ಞೂ, ಅದೇ ಮಂತಕ್ಕೆ ಹೋದ್ರೆ ನಮ್ಗೆ ಹೇಳ್ತಾರಲ್ಲ, ಯಾರನ್ನ ಕೇಳ್ಕೊಟ್ಟಿದ್ದೆ, ನಮ್ಮನ್ನ ಕೇಳ್ಕೊ.
ಕೊಟ್ಟಿದ್ದ ಎಲ್ಲಿ ವ್ಯವಹಾರ ಮಾಡಿದ್ರೆ ಅಲ್ಲೇ ವ್ಯವಹಾರ ಮಾಡ್ಕೊಳ್ರಿ, ನಾವೇನೋ ಹಿಂಗೆ ಆದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಅಂತಾರಲ್ವಾ?
ಹ್ಮ್ ಹ್ಮ್ ಹಂಗ ಕೆಲಸ ಕಾರ್ಯಕ್ಕೆ ಹೋಗೋರು ಕುಡ್ದು ಕುಡ್ದು ಮನೆ ತಾವ್ ಕುತ್ಕೊಂಡ್ ಕುಡ್ದು ಗಂಡ ಹೆಂಡತಿ ಉಯ್ದಾಟ ತಂದಿಕ್ಕಿದ್ರ ಅಂತ.
ಹ್ಞೂ ಹ್ಞೂ
ಹ್ಮ್ ಹಂಗ ಅಚ್ಚುಕಟ್ಟಾಗಿ ಕೆಲ್ಸಕ್ಕೆ ಹೋಗೋರು. ಈಗ ಎಲ್ಲ ಸಾಯಂಕಾಲದಾಗ ಒಂದ್ ಹೊತ್ತು ಕುಡ್ದು ಬರೋರು.
ಹಾಂ, ನೀನು ದುಡ್ಡು ಕೊಟ್ಟವ್ರು ನಾಳೆ ಮಾಡಿದ್ಯಾ?
ಹ್ಮ್ ನೆನ್ನೆ ದಿನ ಒಂದು ಅಮ್ಮ ಬೈತು ಸುಮ್
ಎಲ್ಲಿ
ಅಗಲ್ಗುಂಟೆ
ಏನಂತ?
ಏನು ನಮ್ಮ ಹೆರಿಗೆ ಮಾಡ್ಕೊಳಕ್ಕೆ ದುಡ್ಡಿಲ್ಲ ಅಂತ ಇಸ್ಕೊಂಬಂದಿದ್ರ, ಅಥವಾ ಮಗಳು ಮದುವೆ ಮಾಡ್ಬೇಕು ಅಂತ ದುಡ್ಡು ಇಸ್ಕೊಂಬಂದಿದ್ರ, ಕುಡ್ದು ಬಿದ್ದವನ್ ನೋಡು ಒಂದು ಕಿತ್ಕೊಂಡ್ ಹೋಗು ಅಂತ.
ಹ್ಞೂ ಅವಾಗ ಏನಂದಿ ನೀನು?
ಬಿಡವ ಆಯ್ತು ತೆರಿಗೆ ಬರ್ತೀನಿ, ನಂಗೆ ಗೊತ್ತಾಗ್ಲಿಲ್ಲ ಅಂತ.
ಹ್ಞೂ ಹ್ಞೂ
ಹ್ಮ್
ಅವಾಗ ನಿಂಗೆ ಹೊಟ್ಟೆಗೆ ಬೆಂಕಿ ಹಾಕ್ದಂಗೆ ಆಗ್ಬಿಡೈತಲ್ವ?
ತುಳಿದ್ಬಿಟ್ಟು ಬರೋಣ ಅನ್ನೋ ಸತ್ಗೆ ತುಳ್ದನೋ ಅನ್ನಂಗ ಆಯ್ತು.
ಈಗ ಒಟ್ಟು ಎಷ್ಟು ಉಂಡೆ ಉಂಡೋಗೈತಣ್ಣ ನಿಂದು? ಹಾಂ
ನಿದ್ದೆನೆ ಬರಲ್ಲ ಅಚ್ಚುಕಟ್ಟಾಗಿ ಇಷ್ಟೊತ್ತಿಗೆ ಮನೆ ಕಣಿ ಅವಾಗ.
ಹಾಂ
ಹ್ಮ್ ಒಂದ ಮಾಡಂಗಾಗುತ್ತೆ, ಒಂದ ಮಾಡಕ್ ಹೋದ್ರೆ ಒಂದ್ ಬರಲ್ಲ.
ಹಾಂ
ಯಾರೋ ಒಂದಿಬ್ರು ಮೂವರು ಕೊಡ್ತಾರೆ,
ಹಾಂ.
ಅವ್ರು ಕೊಡೋದ್ ನೆಚ್ಕೊಂಡು ಕುತ್ಕೊಳೋದು.
ಮೊನ್ನೆ ಯಾವ್ದೋ ಕಾರ್ ತಗೊಂಬಂದಂತಲ್ಲ ಅಣ್ಣ ಹೊಸದು?
ಆ ಬರೀ ನಲ್ವತ್ ಸಾವಿರ ನಲ್ವತ್ ಸಾವಿರ ನಲ್ವತ್ ಸಾವಿರ ಮೂವತ್ತೈದು ಸಾವಿರಕ್ಕೆ ಸಿಗೋದು ಅಂತ ಅದನ್ನ ಅರವತ್ತೆರಡುವರೆ ಸಾವಿರಕ್ಕೆ ಯಾರೋ ಹಾಕಿವ್ರು.
ಹಾಂ. ಅಯ್ಯೋ, ಅದ್ರಾಗೂ ಟೋಪಿನ?
ಟೋಪಿ ಆಮೇಲೆ ಎಲ್ಲ ರಿಪೇರಿ ಐತಿ, ಮುಂದಗಡೆ ಮುಂದಗಡೆ ಗ್ಲಾಸ್ ಹೊಡೆದು ಐತಿ.
ಹಾಂ.
ಹ್ಮ್ ಆಮೇಲೆ ಎಲ್ಲ ತುಕ್ಕು ಹಿಡ್ದಂಗ ಐತಿ ಗಾಜು ಹಾಕತ್ತವೆಲ್ಲ, ಇದು ಕಬ್ಬಣ ಮಣ್ಣಾಗಿದ್ದು ತುಕ್ಕು ಹಿಡಿತೈತಲ್ಲ.
ಥೋ, ಯಾರಣ್ಣ ಕೊಡ್ಸಿದ್ದು?
ಯಾರೋ ನಮ್ಮವ್ರು ಕೊಡ್ಸಿರಿ.
ಹಾಂ, ಅವ್ರಿಗೆ ಫೋನ್ ಮಾಡಿ ಹೇಳೋದಲ್ವಾ?
ಹ್ಮ್ ಈಗ ಇವಾಗ ಅದನ್ನ ರಿಪೇರಿ ಮಾಡ್ಸಕ್ ಹೋದ್ರೆ ಆ ಇಪ್ಪತ್ತೈದು ಸಾವಿರ ರೂಪಾಯಿ ಬಣ್ಣ.
ಹಾಂ
ಆಮೇಲೆ ಇಂಜಿನ್ ಸ್ವಲ್ಪ ಕೆಲ್ಸ ಐತೆ ಅಂತೆ, ಸೌಂಡ್ ಊದೋ ಇದು ಇದ್ರಾಗೆ ಟ್ರೈನಾಗ ಹೊಗೆ ಬಂದಂಗ ಗೊತ್ತೈತೆ.
ಹಾಂ ಹಾಂ
ಹ್ಮ್ ಆಮೇಲೆ ಎಂತದು ಇದು ಫ್ಯಾನ್ ಬೆಲ್ಟು.
ಹಾಂ
ಹ್ಮ್ ಆಮೇಲೆ ಈಗ ಎಂತದು ಹ್ಮ್ ಸೀಟ್ಗಳು ಸೀಟ್ಗಳು ಸೀಟ್ಗಳಿಗೆ ಇದನ್ನ ಹಾಕ್ಬೇಕು ಕವರು.
ಹಾಂ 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 ಹಾಂ.
ಹ್ಮ್ ಎಂತದು ಐತೆ ಅಂತ ಇನ್ನು ಆಯಿಲ್ ಆಯಿಲ್ ಚೇಂಜ್ ಮಾಡಿಸ್ಬೇಕು ಅಂತ.
ಹಂಗೆ ಒಟ್ನಾಗ ಇನ್ನೊಂದು ಐವತ್ತು ಸಾವಿರ ಖರ್ಚಾಯ್ತು.
ಆಯ್ತಾ?
ಹ್ಮ್ ಮೂವತ್ತು ಸಾವಿರ ಐತಿ.
ಒಟ್ಟು ಟೋಟಲ್ ಮೂವತ್ತು ಸಾವಿರ ಖರ್ಚಾಯ್ತಾ?
ಹ್ಮ್ ಇವ ಇವ
ಮೂವತ್ತು ಒಂದು ಅರವತ್ತು ಎಲ್ಲ ಒಂದು ಒಂದು ಲಕ್ಷದ ಹತ್ರ ಆಗೋಗೈತೆ.
ಇವತ್ತು ತಗೊಂಡೋಗಿದ್ರು ತೋರ್ಸ್ಕೊಂಬರಕ್ಕೆ ಹೆಗ್ಗೇರಿಗೆ.
ಹಾಂ ಹಾಂ.
ಹಂಗಂತ ಹೇಳಿ ತಂದು ನಿಲ್ಲಿಸವ್ರು.
ಏನ ಬರೀ ಎಲ್ಲ ಹಿಂಗೆ ಲಾಸ್ ಮಾಡ್ಕೊಂತಿದ್ಯಾ ನೀನು?
ಏನ್ ಮಾಡೋದು,
ನಿಂಗೆ ಯಾಕೆ ಬೇಕಾಯ್ತು ಕಾರು?
ನಾನಲ್ಲ ತಂದಿರೋದು, ನಮ್ಮ ಹುಡುಗ.
ಹ್ಞೂ ಆಯಿತು, ಏನು ಹೊಸ ತಗೊಂಬೋದಾಯ್ತು, ಅದೇ ಒಂದು ಲಕ್ಷ ಕಟ್ಟಿ. ಹಾಂ,
ಕಲ್ತ್ಕೊಳ್ಳಿ ಅಂತ ತಗೊಂಬಂದು ಈಗ
ಈಗ ನಿಂಗೆ ಕಲ್ತ್ಕೊಂಡ ಅಲ್ಲೇ?
ಅವನದು ಮುಟ್ಟೇ ಇಲ್ಲ ನಾನು.
ಯಾಕೆ?
ರಿಪೇರಿ ಐತಿ.
ಹೌದಾ?
ಹ್ಮ್
ನಾನು ಏನ್ಕೋ ಅಂತ ಮಾಡಿದೆ, ನೀನು ಇದೆಲ್ಲ ನೋಡಿ ನನಗೆ ಆತ ಬೇಜಾರಾಯಿತು.
ಹ್ಮ್ ಬೆಳಗಿನ ಜಾವ ಎಲ್ಲ ಕೋಲ್ಕ್ ಹೋಗಿ ನಿದ್ದೆ ಬರ್ತೈತೆ ಅಷ್ಟೇ.
ದುಡ್ಡು ಇಲ್ಲ, ಈ ಕಡೆ ಒಡವೆನೂ ಇಲ್ಲ.
ಹ್ಮ್
ಥೂ, ಹೆಂಗಣ್ಣ ಮತ್ತೀಗ ಹಿಂಗಾದ್ರೆ? ನೀನು ಒಡವೆ ಎಲ್ಲ ಅಡಕ್ಕೆ ಫೈನಾನ್ಸ್ ಯಾಕಣ್ಣ ಮಾಡಕ್ಕೆ ಹೋಗಿದ್ದೆ?
ಎಲ್ಲ ಮಾಡ್ತಾರೆ ಅಂತ ಹೋದು.
ಹಾಂ.
ಹ್ಮ್
ಥೂ. ಹಾಂ
ಹ್ಮ್ ಅದು ಹೆಂಗೆ ಅನ್ ಗೊತ್ತಾಗಲ್ಲ ನಮಗೆ. ಫಸ್ಟ್ ಫಸ್ಟ್ ಹಿಂಗ ಹಿಂಗೆ ಮನೆಗೆ ಹೆಂಡತಿ ಮಕ್ಳಿಗೆ ಗೊತ್ತಾಗಂಗೆ ಕೊಟ್ರೆ ಇವಾಗ ಒಂದ್ ಮದ್ವೆನೋ ಅಥವಾ ಯಾವ್ದನ ಯಾವ್ದನ ಆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದಾಗ್ಲೋ ಏನೋ ಅವ್ರಿಗೆ ಅವ್ರ ಮುಖಾಂತರ ಕೊಟ್ಟಿದ್ದು ಗೊತ್ತಾಗೋದು.
ಹಾಂ ಹ್ಞೂ
ಇವರು ಲಾಸ್ಟಿಗೆ ಬಂದಂತ ಇಸ್ಕೊಂಡ್ರದು.
ಹ್ಞೂ.
ಲಾಸ್ಟ್ಗೆ ಅಂದ್ರೆ ಏನ್ ಹೇಳಿ, ನಿನ್ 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 ನಿಂತವ ನಂತವ ಎಲ್ಲಾ ತೋಲು ಮಾಡಿ ಆಗಿ ಲಾಸ್ಟಿಗೆ ಬಂದು ಇಸ್ಕೊಂಡ್ರು.
ಮುಳುಗೋ ಟೈಮಾಗೆ. ಹ್ಞೂ
ನಾನು ಹೋಗೋದ್ಕಿನ್ನ ಮೊದ್ಲು ಅಲ್ಲೇ ಇಸ್ಕೊಂಡು ಹೋಗಿರ್ತಾರೆ ಬಂದು ಅವರು.
ಹ್ಞೂ
ಆ ಒಂತವಲ್ಲ ಆ ಅಲ್ಲೇದ ನಿಂತವ್ ಇಸ್ಕೊಂಡು ನನಗ್ ಕೊಡೋದು, ನಂತವ್ ನಿನಗೆ ಇಸ್ಕೊಂಡ್ ಕೊಡೋದು, ನಿಂತವ್ ನನಗೆ ಇಸ್ಕೊಂಡ್ ಕೊಟ್ಟು ಲಾಸ್ಟಿಗೆ ನಂತವ್ ಇಸ್ಕೊಂಡ್ ಕೊಟ್ಟದ್. ನಾನು ಹೋದ್ರೆ ಅಲ್ಲಿ ನಾನು ನೂರ ಒಂದೇನು.
ಹ್ಞೂ.
ಹ್ಮ್
ನಾನು ಏನ್ಕೋ ಅಂತ ಮಾಡಿದೆ, ಏನಣ್ಣ ಇವೆಲ್ಲ ಕೇಳತ್ ನನಗೆ.
ಏನ್ ಮಾಡೋದು?
ಮೂಡೇ ಹೊಲ್ಟೋಯ್ತು ನನಗೆ, ಮೂಡ್ ಬಂದಿತ್ತು ಗೊತ್ತಾ?
ಹ್ಮ್ ನೋಡ್ ಬಂದಿದ್ರೆ ನಿಮ್ ಮನೆಯವ್ರು ಎಬ್ಬರ್ಸ್ರಿ,
ಹಾಂ,
ನಿಮ್ ಮನೆಯವರು.
ನಮ್ಮ ಯಜಮಾನ್ರು ಸತ್ತೋಗಿ ಎಷ್ಟು ವರ್ಷ ಆಯ್ತದೆ.
ಅಯ್ಯೋ ನಿಮ್ಮ ತುಲ್ ಸತ್ತ ಬರೇ ಇದ್ದ ಅಂತ ಕಳ್ಮುಂಡೇರ್ ಮಾಡೋದೇ ಒಂದ್ ತಾಯಿನ ಅಜ್ಜಿಗೆ ಅರಿವೆ ಕಾಟ ಆದ್ರೆ ಇದೇನೋ ನಿಮ್ಮ ಅಮ್ಮ ಟೆಂಗ್ಸ ಕಾಟ ಅಂತ.
ನನಗೆ ನಾನೇನೋ ನೀನು ಬರ್ತೀಯ ಅಂತ ಮಾಡಿದೆ.
ಹ್ಮ್ ನಾನ್ ನಾನ್ ಬರೋಕ್ಕೆ ಆ ಇವತ್ತಿಗೆಲ್ಲ ಹೊರಡೋಣ ಅಂತ ಹೊರಟಿದ್ದೆ.
ಹಾಂ,
ಅವ್ನು ಈಗಲೇ ಬಂದಿಲ್ಲ ಅಂತ ಅಲ್ಲೇ ಅವ್ನು ಎಂಟು ಮನೆಗೆ ಹೋಗಿ ನಾಲ್ಕೈದು ದಿನ ಆಯ್ತು.
ಯಾಕೆ?
ಅವನ ಯಾರು ಹದಿನೈದನೇ ತಾರೀಕು ನಾನು ಅಂತ ಹತ್ತನೇ ತಾರೀಕು ನಾನು ಅಂತ ವಾರದ್ರೆ ಹದಿನೈದು ತಾರೀಕು ಬಂದ್ರು ಇಲ್ಲ, ಬಂದೇ ಇಲ್ಲ.
ಹ್ಞೂ.
ಹ್ಮ್ ಮತ್ತೆ ಹೋದ್ರೆ ನಾಯಿ ಇಟ್ಟಿಸ್ಕೊಂಬತ್ತಿದ್ದವು.
ಎಲ್ಲಿ?
ತೋಟದಾಗ ಐತೆ ಒಂದ್ ಮನೆ, ಒಂದ್ ತಾಯಿನಾಕಿ ಹುಚ್ಚ ಇದ್ದಂಗೆ ಐತೆ.
ಹ್ಞೂ.
ಸುಮ್ಮ ಬಂದಿತ್ತಲ್ಲೇ ಕಡ್ದು ಬಿಡ್ತೈತಿ.
ಮತ್ತೆ ದುಡ್ಡು ಕೊಟ್ಟು ನಾಯಿ ಕೈ ಕಡಿಸ್ಕೊಬೇಕಾ ನೀನು?
ಹ್ಮ್ ನಮ್ದಲ್ಲ ನಾಯಿ ಸಾಯಕು ಅಂತಾರೆ, ನಮ್ಗ್ ಕಡದ್ಮೇಲೆ ನಾನೇ ಸಾಯಕು.
ಹಾಂ. ಮತ್ತೀಗ
ಬರ್ಬೇಡ್ರಿ ಬರ್ಬೇ ಬರ್ಬೇಡ್ರಿ ನಮ್ಮ ಅಂಟೈತಿ ಅಂತ.
ಅಣೆ ಅಣೆ ಹಂಗೆ ಇರು, ಒಂದೇನು ಫೋನ್ ಬತ್ತೈತೆ.
ಹ್ಮ್.
ಹೇಳಣ್ಣ ನರಸಿಂಹಣ್ಣ.
ಏನ್ ಹೇಳ
ಹಾಂ.
ಏನ್ ಹೇಳೋದ್ ಹೇಳಿ?
ಏನಣ್ಣ ಹಿಂಗಾದ್ರೆ ಮತ್ತೀಗ ನನಗೆ ಮೂಡ್ ಬಂದಿತ್ತಲ್ಲಣ್ಣ, ಬರ್ತೀಯಾ?
ಆ, ಇದು ಇದು ಹೆಂಗೆ ಅಂದ್ರೆ,
ಹಾಂ. ಹಾಂ.
ಹ್ಮ್ ನಿನ್ನ ಅಜ್ಜಿಗೆ ಅದು ಅದೇನೋ ಹೇಳಿದಲ್ಲ ಗಂಗೆ, ನೀನ್ ಹೇಳ್ತಾ ಇರೋದು.
ಬಾರದು ಅಂತ ಒಕ್ಕರ್ ಹೇಳ್ತಾರೆ ನೋಡಿ.
ಯಾವ ಕಾರು?
ಹಾ, ಜನಪದ ಗೀತೆ ಅದು ಕೇಳಿ.
ಯಾವ ಎಲ್ಲಿರೋದ ಒಕ್ಕ?
ಹಾ, ಇಲ್ಲಿ ಅಂಗಡಿಯಲ್ಲಿ ಬ್ಯಾಂಗಲ್ಸ್ ಅಂಗಡಿ, ಬಳೆ ಅಂಗಡಿ ಬೂನಹಳ್ಳಿ ಅಣ್ಣ, ಇಲ್ಲಿ ಬೂನಹಳ್ಳಿ ಅಂಗಡಿ ಅಕ್ಕ.
ಅಲ್ಲ, ಎಲ್ಲಿರೋದ ಒಕ್ಕ? ಎಲ್ಲಿ? ನಾವು ನಾವು ಹಂಗಲ್ಲ. ಬಡತನದ ಮನೆಯೊಳಗ ಸಿಗ ಕೈಯ ಬಾರ.
Hello
Hello
hello hello
hello ಮಾತಾಡಪ್ಪ.
ಹೇಳಿ. ಅದು ಆಟ ಎಲ್ಲ ಹೇಳೋದು ನೋಡಿ, ಅವ್ರು ಇವರು ಒಕ್ಕರ್ ಹೇಳಿದ್ ಕೇಳಿಸ್ತೀನಿ ಅವರು.
ನಾನ್ ಯಾತರ ಆತರನೇ ಹೇಳಿದಲ್ವಾ?
ಇಲ್ಲ, ನೀವು ಇನ್ನೊಂದ್ಸಲ ಹೇಳಿ ಕೇಳಿಸ್ಕೊಂತೀನಿ.
ಯಾ
ಇನ್ನೊಂದ್ಸಲ ಹೇಳಿ.
ಬಡತನದ ಮನೆಯೊಳಗ.
ಒಕ್ಕರ್ ಒಕ್ಕರ್ ಕೈ ಕೊಡ್ತೀನಿ ಅಂತ ಹೇಳಿ.
ಬೇಡ ಬೇಡ ಬೇಡ, ನೀವೇ ಕೇಳಿಸ್ಕೊಬೇಕದು.
ಹಾ
ನಿಮ್ಗೋಸ್ಕರ ರಚಿಸಿ ಆಡಿರೋದಕ್ಕಂತ ಆಡೋದು ಅದು.
ಹ್ಮ್ ಆಯ್ತು.
ಇನ್ನೊಂದ್ ಯಾವ್ದು ಗೊತ್ತ?
ಬಟ್ಟೆ ಬಿಚ್ಚಾಕಿರವ?
ಹ್ಮ್.
ಎಷ್ಟು ನೋಡಿದೆ ಇಲ್ಲಿವರೆಗೂ?
ಏಳು ಆರು.
ಆರು.
ಹ್ಮ್.
ಯಾರ ಬಾಬು ಎಲ್ಲ? ಹಾಂ.
ಆ
ಯಾರ ಬಾಬು ಫೋಟೋಗಳು?
ಯಾರೋ
ಯಾರು ಕಳ್ಸೋದು ಅವೆಲ್ಲ ನಿಂಗೆ?
ಯಾರೋ
ಥು, ಪೋಲಿನಪ್ಪ ನೀನು. ಆ ಥರ ಎಲ್ಲ ಫಿಲಮ್ ನೋಡಬಾರ್ದು. ಏನು?
ನೀವ್ಯಾರು
ಹಾಂ.
ನೀವ್ಯಾರು?
ಹೋಗು. ಥೂ, ನೀನು ಪೋಲಿ ಅಂದರೆ ಪೋಲಿ ನೀನು. ಸುಮ್ಮನೆ ನೋಡೋಕೆ ಬೆಳೆಯೋತ್ತು ಮಾತ್ರ ಏನು ದೊಡ್ಡ ಇವ್ನಂಗೆ ಓಡಾಡ್ತೀಯ, ರಾತ್ರಿ ಹೊತ್ತು ಪೋಲಿ ಫಿಲಮ್ ಎಲ್ಲ ಹಾಕೊಂಡು ನೋಡ್ತೀಯ. ಥೂ, ಕಳ್ಳ.
ನಾವು ಸಾಕೇ ಇಲ್ಲ ಕೋಳಿನ.
ಹಾಂ.
ಕೋಳಿ ಸಾಕೇ ಇಲ್ಲ.
ಕೋಳಿ
ಹ್ಮ್.
ಯಾಕೆ?
ಏನಂದಿದ್ ನೀವು?
ಪೋಲಿ ಪೋಲಿ
ಕೋಳಿ
ಪೋಲಿ.
ಕೋಳಿ ಇಲ್ಲ, ನಮ್ಗೇನಿಲ್ಲ.
ಹಾಂ.
ನಮ್ಮ ಅಣ್ಣನ ಮಗ್ ಒಬ್ಬ ಆಯ್ತು ಅಷ್ಟೇ
ಏನು?
ಕೋಳಿ.
ಹೌದಾ?
ಹ್ಮ್ ಪೋಲಿಯೋ ಪೋಲಿಯೋ ಅಂತ ಪೋಲಿಯೋ ಹಾಕ್ತಾರಲ್ಲ ಅಂತ ಅದು ನಮ್ಮ ಅಣ್ಣನ ಮಗ ಒಬ್ಬ ಆಯ್ತು.
ಅಲ್ಲ, ಸೆಕ್ಸ್ ಫಿಲಮ್ ನೋಡ್ಕೊಂಡು ಕುಂತಿದ್ದೀಯಲ್ಲ ನೀನು ಅರ್ಧ ರಾತ್ರಿಗೆ. ಅಲ್ಲಿ ಎಷ್ಟು ಟೈಮ್ ಹೇಳು? ಹನ್ನೊಂದುವರೆ.
ಹ್ಮ್
ಹಾಂ, ಏನಕ್ಕೆ ಇಷ್ಟೊತ್ತಾಗ ನೋಡೋದು ನೀನು ಯಾವಾಗಲೂ ಫೋಟೋಗಳನ್ನ ಅವನ್ನ?
ಹ್ಮ್ ಹ್ಮ್
ಹಾಂ,
ಅಲ್ಲಿ ನಮ್ಮ ಕಟ್ಟೆ ಬೇರೆ ಐತೆ, ಅಲ್ಲಂತ ನೋಡ್ತೀನಿ.
ಕಟ್ಟೆ ಬೇರೆ ಐತೆ.
ಹ್ಮ್
ಎಲ್ಲಿ?
ಅಲ್ಲಿ ನಮ್ಮ ಬೊಗುನಹಳ್ಳಿ ಹತ್ರ
ಅಲ್ಲಿ ಯಾಕೆ ಹೋಗ್ತೀಯ ನೋಡೋಕ್ಕೆ?
ಬಾತ್ರೂಮ್.
ಓಹೋ, ಬಾತ್ರೂಮ್ಗೆ ಹೋಗೋ ನಂಗೆ ಕೂತ್ಕೊಂಡು ಅಲ್ಲಿ ನೋಡ್ತೀಯಾ? ಹಾಂ,
ನೋ,
ಬೆ ಕಣ್ ಕಾಣಲ್ಲ ನಂಗೆ ಬೆಳಗ್ಗೆ ಹೊತ್ತು ಕರೆಕ್ಟಾಗಿ ಅಂತೀಯ.
ಇದು ನೆರಳಿರ್ತೈತೆ, ಆಮೇಲೆ ಕನ್ನೋಡ್ಕ.
ಹ್ಞೂ ಹ್ಞೂ.
ಹ್ಮ್ ಅದು ಫುಲ್ ನೆರಳಿರ್ತೈತೆ. ಇದು ತೋಪು, ಅದು ಹಂಗೆ ತೋಪು.
ನೋ, ಯಾರು ಬರಲ್ವಾ ಅಲ್ಲಿ?
ಹ್ಮ್
ಅಲ್ಲಿ ನೋಡ್ಕೊಂಡು ಏನು ಕೈ ಕೆಲಸ ಮಾಡ್ಕೊಂತೀಯ?
ಹ್ಮ್ ಏನಿಲ್ಲ.
ಹ್ಞೂ, ಅವಾಗ ಅಲ್ಲ, ಅವಾಗ ಹಂಗೆ ನೋಡ್ತೀಯಲ್ಲ, ನಿಂಗೆ ಟೆನ್ಷನ್ ಆಗಲ್ವಾ ಜಾಸ್ತಿ?
ಹ್ಮ್ ಇದು ಬಾಯಿ ಬಿಡ್ಕೊಂತೀನಿ
ಯಾಕೆ?
ಮತ್ತೆ ಇದು ಇದಾದಾಗ
ಹಾಂ,
ಏನೋ ಒಂಥರ ಆದಾಗ ಬಾಯಿ ಬಿಡ್ಕೊಂತೀನಿ
ಏನಂತ?
ಅಂತ.
ಹ್ಞೂ, ಏನಕ್ಕೆ ಆ ಥರ ಮಾಡ್ಕೊಳೋದು ನೀನು?
ಅಲ್ಲಿ ಅದ್ರಾಗ ಒಂದ್ ಅಂತ ಇರ್ತಾರಲ್ಲ, ನಾನು ಹಂಗ ಅಂತೀನಿ.
ಹ್ಞೂ, ಒಬ್ಬನೇ ಹೋಗ್ತೀಯ ಒಟ್ಟಂಗೆ ನೋಡೋಕ್ಕೆ?
ಹ್ಮ್
ಯಾರನ್ನೂ ಕರ್ಕೊಂಡು ಹೋಗಲ್ಲ?
ಹ್ಮ್
ಇಷ್ಟೊತ್ತಾಗ ನೋಡ್ತಿಲ್ಲ, ಮನೆಗೆ ಯಾರು ನೋಡಲ್ಲ, ಬೈಯಲ್ವಾ?
ಹ್ಮ್ ಇದು ಪೂರ್ತಿ ಇದು ತಲ್ಮಟ್ಟೆ ಮರೆ ಇಕ್ಕೊಂತೀನಿ.
ತಲೆಮಟ್ಟೆ ಮರಿಕೊಂಡು ಬೆಸಿಗೆ ಗೊಬ್ಬರ ಹಾಕೊಂಡ್ಬಿಡ್ತೀಯ.
ಹ್ಮ್
ಈಗ ಟೆನ್ಷನ್ ಆಗ್ಬಿಟ್ರೆ ಏನು ಮಾಡ್ತೀಯ?
ಅಬ್ಬಬ್ಬಬ್ಬಬ್ಬ ಹ್ಮ್ ಅಬ್ಬಬ್ಬಬ್ಬಬ್ಬ ಹ್ಮ್ ಅಬ್ಬಬ್ಬಬ್ಬ ಹ್ಮ್ ಅಬ್ಬಬ್ಬಬ್ಬ ಹ್ಮ್ ಅಂತೀನಿ.
ಥೂ, ನೀನು ಮೊಬೈಲಾಗ ಅವೆಲ್ಲ ನೋಡೋದು ಬಿಟ್ಟು ರಿಯಲ್ ಆಗಿ ನೋಡು.
ಹ್ಮ್ ಹ್ಮ್ ಅದಿದು ಆ ಇದು ಆಂಧ್ರ ಪ್ರದೇಶ ನಾಲ್ಕು ಜನ ಡಮಾರ್.
ಏಯ್, ಮದುವೆ ಆಗೈತಲ್ಲಪ್ಪ ನಿಂಗೆ.
ಹಾ
ಹ್ಞೂ,
ಹ್ಮ್ ಇದು ಚಾಪೆ
ಏನು ಚಾಪೆ?
ಆಚೆ ಕಡೆ ಒಪ್ಪಾರು
ಯಾಕೆ
ಮಕ್ಕಳು ಮದುವೆಗೆ ಬಂದವು,
ಮಕ್ಕಳು ಮದುವೆಗೆ ಬಂದರೆ ಅದಕ್ಕೂ ಏನು ಸಂಬಂಧ?
ಮನೆ ಕಟ್.